ನಮಸ್ಕಾರ ಗುರು, ನಾನು ಇವತ್ತು ಒಂದು ಡಿಫ್ರೆಂಟ್ ಆಗಿರೋ ವೀಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಗುರು. ಇವತ್ತಿನ ವೀಡಿಯೋ ಫುಲ್ಲು ಡಿಫ್ರೆಂಟ್ ಆಗಿರುತ್ತೆ. ಇವತ್ತಿನ ವೀಡಿಯೋ ಬಂದ್ಬಿಟ್ಟು ನಾನು 24 ಗಂಟೆ ಟೈಮು ಬೆಗ್ಗರಾಗಿ ಜೀವನನ ಮಾಡಬೇಕು. ಬೆಗ್ಗರ್ ಜೀವನ ಅಷ್ಟು ಅನ್ಕೊಂಡಷ್ಟು ಸುಲಭ ಇಲ್ಲ, ತುಂಬಾ ಕಷ್ಟ ಇರುತ್ತೆ. ಈ ಜೀವನನ ನಾನು ಮಾಡ್ತೀನಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇನ್ನೊಂದೇನಂತಂದರೆ, ಇವತ್ತು ನಾನು ಕಾಸ್ಟ್ಯೂಮ್ನ ಡಿಸೈನರ್ ಕೈಯಲ್ಲಿ ಡಿಸೈನ್ ಮಾಡಿಸಿದ್ದೀನಿ. ಇವತ್ತಿನ ಸಮಾಜ ಯಾವ ರೀತಿ ನೋಡುತ್ತೆ, ಅದು ಕಷ್ಟ ಇದೆಯಾ ಸುಲಭ ಇದೆಯಾ ಅಂತ ನಿಮಗೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ನಾನು ಇವಾಗ 5 ಸ್ಟಾರ್ ಹೋಟ್ಲಿಗೆ ಹೋಗ್ತೀನಿ, ಮತ್ತು ನನ್ನ ಫೇವ್ರೆಟ್ ಮಾಲ್ಗಳಿಗೆ ಹೋಗ್ತೀನಿ. ಅಲ್ಲಿ ನಾನು ಅಲೋ ಮಾಡ್ತಾರಾ ಇಲ್ವೋ ಅನ್ನೋದೇ ಈ ಉದ್ದೇಶದ ಈ ವಿಡಿಯೋದ ಕಾನ್ಸೆಪ್ಟ್ ಅಂದ್ಬಿಟ್ಟು ಅವೇರ್ನೆಸ್ ವಿಡಿಯೋ. ಇದು ಒಬ್ಬ ಬೆಗ್ಗರ್ನ ಜನ ಸಮಾಜ ಯಾವ ರೀತಿ ನೋಡುತ್ತೆ ಅನ್ನೋದೇ ಇದರ ಉದ್ದೇಶ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇವಾಗ ಬನ್ನಿ, ನಾನು GT mall ಒಳಗಡೆ ಅಲೋ ಮಾಡ್ತಾರಾ ಇಲ್ವೋ ಅಂತ ನೋಡೋದ. ಇವಾಗ ನಾನು ಹೋಯ್ತಾ ಇದ್ದೀನಿ ಒಳಗಡೆ. Oh my goodness, they are allowing me. Awareness. Police ನನ್ನ ಬೆಗ್ಗರ್ ಅಂತ ತಿಳ್ಕೊಬಿಟ್ಟವ್ರೆ, ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ. ನಾನು ಇವಾಗ ನನ್ನ ಹೊರಗಡೆ ಕಳ್ಸೋಕ್ಕೆ
ಬನ್ನಿ ಸರ್, ಬನ್ನಿ.
ಕಡೆ ಏನೂ ಮಾಡೋಕ್ಕಾಗಲ್ಲ, ಒಳಗಡೆ ಹೋಗ್ಬೇಕು.
ಎಲ್ಲಿ ಹೋಗ್ಬೇಕು? ಒಳಗಡೆ ಎಂಟ್ರಿ ಇಲ್ಲ. ಎಲ್ಲಿ ಏನು ಮಾಡಬೇಕು ಒಳಗೆ ಹೋಗಿ?
ಒಳಗಡೆ ಏನಾರು ತಿನ್ಕೊ ಬರೋದ ಅಂತ.
ಅಲ್ಲ, ಹೋಟ್ಲಲ್ಲಿ ಒಳಗಡೆ ಎಲ್ಲಿದೆ ಅಲ್ಲಿ
ಅಲ್ಲಿ ರೆಸ್ಟೋರೆಂಟ್ಗಳಿದೆ ಅಲ್ಲಿ,
ಅಲ್ಲಿ ಕೊಡೋದಿಲ್ಲ ನಿಮ್ಗೆ. ಅಲ್ಲಿ ಹೋಗಿ ಚೆನ್ನಾಗಿರುತ್ತೆ ತಿಂಡಿ.
ಅಲ್ಲಿ ನಂಗೆ ಅಲ್ಲೇ ತಿನ್ನಬೇಕು.
ಅಲ್ಲಿ ಒಳಗಡೆ ನಿಮ್ಗೆ ಎಂಟ್ರಿ ಇಲ್ವಲ್ಲ, ಯಾರು ಜೊತೆ ಇರಬೇಕು.
ಗೈಸ್ ನೋಡಿ, ಸಮಾಜ ಯಾವ ಥರ ಟ್ರೀಟ್ ಮಾಡುತ್ತೆ ಒಬ್ಬ ಬೆಗ್ಗರ್ನ, ತುಂಬಾ ಕಷ್ಟ ಗೈಸ್. ಈ ಒಂದು ವೇಷ ಹಾಕೊಂಡು ಹೋಗೋದು ತುಂಬಾ ಕಷ್ಟ ಐತೆ. ಯಪ್ಪ, ನನಗೆ ಲಿಟ್ರಲಿ ಬೇಜಾರೈತೆ. ನಾನು ಅಲೋ ಬಿಡ್ತಾರೆ ಅಂತ ಅನ್ಕೊಂಡೆ. ಏನಕ್ಕಂತಂದರೆ ಅವ್ರಿಗೆ ನನ್ನ ಕಾಸ್ಟ್ಯೂಮು ಸ್ವಲ್ಪ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ಅಂತ ಅನ್ಕೊಂಡೆ. ಬಟ್ ಆದರೆ ಅವ್ರಿಗೆ ಗೊತ್ತಾಗಲಿಲ್ಲ ಆ್ಯಕ್ಚುಲಿ. ನನಗೆ ಲಿಟ್ರಲಿ ತುಂಬಾ ಬೇಜಾರಾಗೋಯ್ತು. ಏನಕ್ಕಂದರೆ ಪೊಲೀಸ್ ಕೂಡ ನನ್ನನ್ನು, ನಾನು ನಡ್ಕೊಂಡು ಹೋಗ್ತಾ ಇದ್ರೆ ದೂರ ಸರಿದ್ಬಿಟ್ರು. ನಂಗೆ ಅದೇ ತುಂಬಾ ಬೇಜಾರಾಗೋಯ್ತು. ಏನಕ್ಕಂದರೆ ಎಜುಕೇಟೆಡ್ ಆಗಿ ಅವರೇ ನಮ್ಮನ್ನು ಈ ಥರ ಟ್ರೀಟ್ ಮಾಡಿದ್ರೆ ಇನ್ನು ಅನ್ಎಜುಕೇಟೆಡ್ ಪೀಪಲ್ಸು ನಮ್ಮನ್ನು ಯಾವ ಥರ, it means ಭಿಕ್ಷುಕರನ್ನ ಯಾವ ಥರ ಟ್ರೀಟ್ ಮಾಡ್ತಾರೆ. ಭಿಕ್ಷುಕರ ಲೈಫು ತುಂಬಾ ಕಷ್ಟ ಇದೆ ನೋಡಿ. ಇವರು ನಮ್ಮನ್ನು ನೋಡ್ಕೊಂಡು ಹೋಯ್ತವ್ರೆ, ಯಾರು ನಮ್ಮ ಹತ್ರಕ್ಕೂ ಕೂಡ ಬರೋಲ್ಲ. ಏನಕ್ಕಂದರೆ ನಾವು ಹಾಕೋ ಬಟ್ಟೆಯಿಂದ ನಮ್ಮನ್ನು ಅಲೌ ಮಾಡ್ತಾರೆ, ಬ್ರ್ಯಾಂಡೆಡ್ ಬಟ್ಟೆ ಹಾಕಿದ್ದೀನಾ ಇಲ್ಲ ಇಲ್ವಾ ಅಂತ. ಸೊ ಹಂಗಾಗಿ ಇವಾಗ ನಾನು ನೆಕ್ಸ್ಟು ನಿಮಗೆ ಬೇರೆ ಮಾಲ್ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಇವಾಗ ನೆಕ್ಸ್ಟು ಲೂಲು ಮಾಲ್ಗೆ ಹೋಗೋದಾ? ಓ, ಆಟೋದವರು ನಮ್ಗೆ ಕರ್ಕೊಂಡು ಹೋಯ್ತೀವಲ್ಲಪ್ಪ, ಯಾಕೆ? ಓ my goodness, ಆಟೋದವರು ಕರ್ಕೊಂಡು ಹೋಯ್ತಾರೆ ಅಂತ ಅನ್ಕೊಂಡೆ. ಆಟೋದವರು ಕೂಡ ನಾನು ಕರ್ಕೊಂಡು ಹೋಗ್ಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಓ ಮೈ, ಗೊತ್ತಿಲ್ಲ ಆಟೋದ ಅಣ್ಣಂಗೆ ಏನಂತ ಅನ್ನಿಸ್ತು ಅಂತ. ವೀಡಿಯೋದಲ್ಲಿ ಬರೋಕೆ ಭಯನೋ ಇಲ್ಲ ಅಂತಂದರೆ ನಾನು ಇರೋ ವೇಷಕ್ಕೋ ಅಂತ ಗೊತ್ತಿಲ್ಲ. ಸೊ ಬನ್ನಿ ಇವಾಗ ನಾವು ಇವಾಗ ರ್ಯಾಪಿಡೋ ಬುಕ್ ಮಾಡ್ಕೊಂಡು GT ಮಾಲ್ಗೆ ಹೋಗೋದ. ಆಗಿದ್ದೀನಿ ಒಬ್ಬ ಬೆಗ್ಗರ್ನ ಭಿಕ್ಷುಕ ಆಗಿದ್ದೀನಿ ನಾನೊಬ್ಬ ಇವಾಗ ಭಿಕ್ಷುಕ. ನನ್ನ ಮಾಲ್ ಒಳಗಡೆ ಬಿಡ್ತಾರ, ಒಳಗಡೆ ಬಿಡಲ್ವಾ?
ಬಿಡ್ತಾರೆ.
ಬಿಡ್ತಾರ? ಮತ್ತೆ ಈ ಮಾಲಲ್ಲಿ ಬಿಡ್ಲೇ ಇಲ್ಲ ನನ್ನ.
ಬಿಡಲೇ ಇಲ್ವಾ?
ಇಲ್ಲ.
ಹೌದಾ? ಅವ್ರಿಗೆ ಬಿಸ್ನೆಸ್ ಬೇಕು ಅಷ್ಟೇ ಇನ್ನು.
ಅಲ್ವಾ?
ಹಾಂ, ಈ ಥರ ಮಾಡಕ್ಕೆ ಹೋಗ್ಬಾರ್ದು. OTP ಹೇಳಿ.
OTP ಹೇಳ ಅಂಕಲ್ಗೆ.
ಹಾಂ, ಬಿಡ್ಬೇಕು ಮತ್ತೆ ರೂಲ್ ಪ್ರಕಾರ ಬಿಡಲೇಬೇಕು.
ಅಂಕಲ್, ನಿಮ್ಮ ಆಟೋದಲ್ಲಿ ಭಿಕ್ಷುಕರನ್ನ ಹತ್ತಿಸ್ಕೋತೀರಾ?
ಹಾಂ, ಹಚ್ಕೊಂತೀವಿ ನಾವು.
ಹತ್ತಿಸ್ಕೋತೀರಾ? ನೋಡಿ
ಕೈ ಮುಗಿದು ಏರು, ಇದು ಕನ್ನಡದ ತೇರು.
ಗುರು, ನನಗೆ ಇವಾಗ ಹೊಟ್ಟೆ ಹಸಿತೈತೆ. ಯಾರಾದ್ರೂ ಏನಾದ್ರು ತಿನ್ನಕ್ಕೆ ಏನಾದ್ರು ಕೊಡ್ತಾರ ಇಲ್ಲ ದುಡ್ಡು ಕೊಡ್ತಾರ ನೋಡೋದ ಇರಿ. ಇವಾಗ ಈ ಹುಡುಗನ್ ಕೇಳದ ನೋಡದ, ಈ ಹುಡುಗ ಕೊಡ್ತಾನ ದುಡ್ಡ ಇಲ್ವಾ ಅಂತ. ಅಣ್ಣ ಇಲ್ಲ ಅಂತ ಅಂದ್ನಲ್ಲಪ್ಪ. ಇವಾಗ ಅಕ್ಕ ನಾನು ನೋಡ್ಬಿಟ್ಟು ಹಿಂದ್ಗಡೆನೆ ಹೊಂಟೋಗ್ಬಿಡ್ತಾವಳೆ. ಕೇಳ್ತೇನೆ ಅಂತ ನೋಡ್ಬಿಟ್ಟು ಓಕೆ ಪರವಾಗಿಲ್ಲ ಅಣ್ಣ. ಯಪ್ಪ ಏನು ಗುರು, ಬೆಂಗಳೂರಲ್ಲಿ ಮಾನವೀಯತೆನೇ ಇಲ್ಲ ಯಪ್ಪ, ಮಾನವೀಯತೆನೇ ಇಲ್ವಲ್ಲಪ್ಪ ಸರ್. ಯಪ್ಪ. ನೆಕ್ಸ್ಟ್ ಇವಾಗ ಮಂತ್ರಿ ಮಾಲ್ಗೆ ಹೋಗೋದ. ಮಂತ್ರಿ ಮಾಲಲ್ಲಿ ನಮ್ಮನ್ನ ಒಳಗಡೆ ಬಿಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ. ಐಫೋನ್ ಸ್ಟೋರೇಜ್ ಆಗ್ಬಿಟ್ಟಿದೆ, ಡಿಲೀಟ್ ಮಾಡಿಸ್ಬೇಕು. ಸೊ ಮ್ಯಾಪ್ನ ಮತ್ತು ರೀಸೈಕಲ್ ಬಿನ್ ಡಿಲೀಟ್ ಆಗಿರೋದನ್ನು ಅಪ್ಲೋಡ್ ಮಾಡಿಸ್ಬೇಕು. ಸೊ ಇವಾಗ ಬನ್ನಿ ಹೋಗೋದ. ಮಾಡಿದ್ರು ಅಂತ ಅನಿಸುತ್ತೆ, ಗೊತ್ತಿಲ್ಲ. ಇವಾಗ ಮಾಲ್ ಒಳಗಡೆ ಬಂದೆ, ಎಂಟ್ರಿ ಕೊಡಿಸ್ತಾರ ಕೊಡಲ್ವಾ ಗೊತ್ತಿಲ್ಲ.
ಏನ್ ಸರ್ ಈ ಥರ ಹಾಕೊಂಡಿದ್ರೆ ಭಯ ಪಟ್ಕೊತಾರಲ್ಲ ಇಲ್ಲಿ ನೀವು ಹೊರಗಡೆ.
ಭಯ ಏನಕ್ಕೆ ಪಡ್ಕೋತಾರೆ ಸರ್?
ಗೊತ್ತಿಲ್ಲ ಸರ್, ನೀವು ಕುತ್ಕೊಂಡ್ ಬಂದ್ರೆ ಯಾರು ಬರ್ತಾರೆ ಅವರು?
ಹಾಂ
ಒಳಗೆ ಅಲವೆಲ್ಲ ಈ ಥರ ಇದ್ರೆ ಭಯ ಪಟ್ಕೊತಾರೆ. ಯಾಕೆ ನೀವೆಲ್ಲ?
ಓಕೆ ಆಯಿತು ಬಿಡಿ. ಗೈಸ್ ಲಿಟ್ರಲಿ ಎಲ್ಲರೂ ನನ್ನೇ ನೋಡ್ತಾರೆ, ಒಳಗಡೆ ಬಿಡಲ್ಲ ಅಂದ್ರೆ it's okay fine, I am go with my.
ಗೈಸ್, ನಮಗೆ ಮಂತ್ರಿ ಸ್ಕ್ವೇರ್ ಮಾಲ್ ಒಳಗಡೆ ಈ ಥರ ಬಟ್ಟೆ ಹಾಕೊಂಬಂದ್ರೆ ಬಿಡಲ್ಲ ಅಂತ ಹೇಳಿದ್ದಾರೆ. ಯಾಕಂದರೆ ನಾನು ನೋಡ್ಬಿಟ್ಟು ಎದುರ್ಕೊಬಿಡ್ತಾರಂತೆ. ಅವ್ರೇನು ಚಿಕ್ಕ ಮಕ್ಳ, ನಾನೇನು ನೋಡ್ಬಿಟ್ರು ಅಷ್ಟೇ ಎದುರ್ಕೊಳಕ್ಕೆ ಅವ್ರಿಗೆ ಗೊತ್ತು ಇವನೊಬ್ಬ ಮನುಷ್ಯ ಅಂತ ಅದರಲ್ಲಿ. ಬಟ್ ನೋಡಿ, ನನಗೆ ಈ ಟೈಮಲ್ಲಿ ಒಂದು ಹಾಡು ನೆನಪಾಗೈತೆ, ಯಾವುದಂದ್ರೆ ಮುಖದಲ್ಲಿ ಏನಿದೆ, ರವಿಚಂದ್ರನ್ ಸರ್ ಅವರು. ಚೆನ್ನಾಗಿದೆ ತುಂಬಾ ಸಾಂಗು. ನನಗೆ ಎರಡು ಮನ್ಸಿಗೆ ಟಚ್ ಆಗೋಯ್ತು. ಯಾಕಂತಂದರೆ ಮನ್ಸೊಳಗಡೆ ನಮ್ಮದು ಏನೇನೋ ಫೀಲಿಂಗ್ಸ್ ಇರುತ್ತೆ, ಬಟ್ ಆದರೆ ನಮ್ಮ ಫೀಲಿಂಗ್ ಜೊತೆ ಅಂದರೆ it means ದುಡ್ಡಿರೋರ ಜೊತೆಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಅವ್ನೇನೇ ಮಾಡಿದ್ರು ಅವ್ನಿಗೆ ಸಪೋರ್ಟ್ ಮಾಡ್ತಾರೆ. ದುಡ್ಡಿಲ್ಲ ಅಂತಂದರೆ ಅವ್ನು ಎಂಥವನೇ ಏನೇ ಅವ್ನು ಏನಂತಾರೆ ಎಫರ್ಟ್ ಇದ್ರು ಏನೇ ಟ್ಯಾಲೆಂಟ್ ಇದ್ರು ಕೂಡ ಅವ್ನಿಗೆ ಹೆಲ್ಪ್ ಮಾಡೋಲ್ಲ. ಏನಕ್ಕಂದರೆ ಮನಿ ಮ್ಯಾಟ್ರ್ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ಮನಿ ತುಂಬಾ ಮುಖ್ಯ ಅನ್ನೋದು ಈ ಒಂದು ವಿಡಿಯೋದ ಉದ್ದೇಶ ಅಷ್ಟೇ ಗೈಸ್. ಸೊ ಇವಾಗ ಬನ್ನಿ, ನಮ್ಮ ಮೆಟ್ರೋ ಸ್ಟೇಷನಲ್ಲಿ ನಾನನ್ನ ಒಳಗಡೆ ಅಲೋ ಮಾಡ್ತಾರೆ ಇಲ್ವಾ ಅಂತ ಇವಾಗ ಚೆಕ್ ಮಾಡ್ದೆ. ಮೆಟ್ರೋ ಸ್ಟೇಷನ್ ಒಳಗಡೆ ಹೋಗೋದ ಬನ್ನಿ. ಇವಾಗ ನಾವು ಹೋಗ್ತಾ ಇದ್ದೀವಿ ಮೆಟ್ರೋ ಸ್ಟೇಷನ್ ಒಳಗಡೆ ಹೋಗ್ತಾ ಇದ್ದೀವಿ. ಮೆಟ್ರೋ ಸ್ಟೇಷನಲ್ಲಿ ನನ್ನ ಪ್ರಕಾರ ಬಿಡ್ತಾರೆ ಅಂತ ಅನ್ಕೋತೀನಿ. ಯಾಕಂತಂದರೆ this is public place, ಅಂದರೆ ಇದು ಸಾರ್ವಜನಿಕ ಇದು. ಸೊ ಹಂಗಾಗಿ ಇವಾಗ ಬನ್ನಿ, KFCಲಿ ನಮಗೆ ಎಂಟ್ರಿ ಸಿಗುತ್ತಾ ಇಲ್ವಾ ಅಂತ ನೋಡೋದ. KFCಗೆ ಹೋಗೋದ. ಆ್ಯಕ್ಚುಲಿ ನನಗೆ ಒಂದು ಚಿಕನ್ ವಿಂಗ್ಸ್ ಕೊಟ್ಟಿದ್ದಾರೆ ಗೈಸ್. ಆ್ಯಕ್ಚುಲಿ KFCಲಿ ಬೆಗ್ಗರು ಚಿಕನ್ ತಿನ್ಬೋದು, ಬಟ್ ನಂಗೆ ತಿನ್ನೋಕ್ಕಾಗಲ್ಲ. ಸೊ ಇದು ನಾನು ನನ್ನ ಫ್ರೆಂಡ್ಗೆ ತಿನ್ಕೊಳಕ್ಕೆ ಕೊಡ್ತೀನಿ. ಮಗ ತಿನ್ಕೊಳ್ಳ ನೀನೆ, ತಿನ್ಕೊಳಂಗೆ ತಿನ್ನೋಕ್ಕಲ್ಲ, ಮೀಸೆಲ್ಲ ಐತಲ್ಲ, ತಿನ್ಕೊ ನೀನೆ. ತಿಂತವನೇ ನನ್ನ ಮಗ, ನಾನು ಒಬ್ಬನೇ ಬಿಟ್ಬಿಟ್ಟು. ನಮ್ಮ ಹೊಟ್ಟೆ ಎಷ್ಟು ಉರಿಸ್ತಿರೋ. ಯಾರಿಗೆ ಬೇಕು ಈ ಲೋಕ,
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ?